ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಒಂದು ಮಗುವಿನ ಕಂಪ್ಲೀಟ್ A to Z details ಕೊಡ್ತಾ ಇದ್ದೀನಿ. ಸಂಪೂರ್ಣವಾಗಿ ವಿಡಿಯೋ ನೋಡಿ ಹೇಗೆ ಇದನ್ನು ಎಂಟ್ರಿ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು. ಸೊ ಇಲ್ಲಿ 6 ತಿಂಗಳಿಂದ 3 ವರ್ಷದ ಮಗುವನ್ನು ತೊಗೊಳ್ತಿದ್ದೀನಿ. ಇಲ್ಲಿ ಮಗುವಿನ ಹೆಸರು ಕೇಳ್ತಿದ್ದಾರೆ, ಅಲ್ಲಿ ಬರಿತೀನಿ. ಇಲ್ಲಿ ನೆಕ್ಸ್ಟ್ ಕೇಳ್ತಿದ್ದಾರೆ Aadhaar number of a child ಅಂತ ಹೇಳ್ತೀನಿ. ಅಲ್ಲಿ ಆ ಮಗುವಿನ ಆಧಾರ್ ಇಲ್ಲ. So child does not have Aadhaar ಅಂತ ಕೇಳಿದ್ರೆ ನಾನು ಎಸ್ ಅಂತ ಕ್ಲಿಕ್ ಮಾಡ್ತೀನಿ. ಓಕೆ, ಅದು ನೆಕ್ಸ್ಟ್ ಆದಮೇಲೆ ಆವಾಗ ತಾಯಿದು ಕೇಳ್ತಿದ್ದಾರೆ. ತಾಯಿದು ಕೇಳಿದಾಗ ತಾಯಿ does not have a Aadhaar child ಅಂತ ಕೊಟ್ಟಿದ್ದೀನಿ. ಅದನ್ನು ಕೊಟ್ಟಾದಮೇಲೆ ನೆಕ್ಸ್ಟ್ ಏನು ಕೇಳ್ತಿದ್ದಾರೆ, mother does not have Aadhaar ಅಂತ ಕೇಳ್ತಿದ್ದಾರೆ. Mother does not have Aadhaar ಅಂತ ಕೇಳ್ತಿದ್ದಾರೆ, ಎಸ್ ಅಂತ ಕೊಡ್ತೀನಿ. ಅದು ನೆಕ್ಸ್ಟ್ ಏನು ಬರುತ್ತೆ ಗೊತ್ತಾ? ಸೊ ಬೇರೆ ಬೇರೆ ಯಾರ್ದು ಕೊಡ್ತಿದ್ದೀರಾ ನೀವು ಆಧಾರ್ ಅಂತ ಕೇಳುತ್ತೆ ಅದು. ಸೊ ನಾನು ಆವಾಗ ಏನು ಮಾಡ್ತೀನಿ, ನೇಮ್ ಆಫ್ F next ಬರುತ್ತೆ. ಆಧಾರ್ ಅವೈಲೇಬಲ್ ಆಫ್ ಅಂತ ಕೇಳುತ್ತೆ, ಫಾದರ್ ಅಂತ ಕೊಡ್ತೀನಿ. ಗಾರ್ಡಿಯನ್ ಇದೆ, ಗಾರ್ಡಿಯನ್ ಕೊಡಿ, ಫಾದರ್ ಕೊಡ್ತೀನಿ. ಫಾದರ್ ಆಧಾರ್ ಎಂಟ್ರಿ ಮಾಡ್ತೀನಿ, ಡೇಟ್ ಆಫ್ ಬರ್ತ್ ಎಂಟ್ರಿ ಮಾಡ್ತೀನಿ, ಡೇಟ್ ಆಫ್ ಬರ್ತ್ ಫಾದರ್ದು ಮಗುವಿಂದು ಮಾಡ್ತೀನಿ, ಜೆಂಡರ್ ಬರಿತೀನಿ, ಕೊಟ್ಬಿಟ್ಟು ಸಬ್ಮಿಟ್ ಕೊಟ್ಬಿಡ್ತೀನಿ. ಓಕೆ, ಅದು ಫುಲ್ ಕಂಪ್ಲೀಟ್ ಸಕ್ಸಸ್ ಆಯಿತು ಅಂತ ಹೇಳಿ. ಸೊ ಅದರ ನೆಕ್ಸ್ಟು ಏನು ಮಾಡ್ತೀನಿ, ಸೊ ನಾನು ಅಲ್ಲಿ ನೋಡ್ತೀನಿ, 6ರಿಂದ 3 ವರ್ಷದ ಮಗು ಕ್ಲಿಕ್ ಮಾಡಿ ನೋಡ್ತೀನಿ ಎಂಟ್ರಿ ಆಗಿದೆ ಅಂತ ಹೇಳಿ. ಸೊ ಅದು ಎಂಟ್ರಿ ಆಗಿದೆ, ಅದು ಎಲ್ಲೋ ಕಲರಲ್ಲಿರುತ್ತೆ. Creation of beneficiary account is in process ಅಂತ ಇರುತ್ತೆ. ಅಂದರೆ ಇನ್ನು ಪ್ರಾಸೆಸ್ಸಲ್ಲಿ ನಡೀತಾ ಇದೆ. ಅಂದರೆ ಇದರಲ್ಲಿ ನಾವು ಸದ್ಯಕ್ಕೆ ಏನು ಮಾಡೋಕ್ಕಾಗಲ್ಲ, ಯಾವುದೇ ವೆರಿಫಿಕೇಷನ್ ಮಾಡೋಕ್ಕಾಗಲ್ಲ. ಇನ್ನೊಂದು ಮಗುವೊಂದು, ಪ್ರತಿಯೊಂದು ಮಗುವಿಂದು ವೆರಿಫಿಕೇಷನ್ ಆಗುತ್ತೆ, ಇದೇ ಥರನೇ ಆಗಬೇಕು ಆ ಮಗುವಿಂದು. ಸೊ ಅದಕ್ಕೆ ನಾನು ಹಳೆ ಮಗುವಿಂದ ತೋರಿಸ್ತಾ ಇದ್ದೀನಿ. ಸೊ ನಾವೇನು ಮಾಡಬೇಕು, ಹೆಚ್ಚು ಕಮ್ಮಿ ಒಂದು 2 ಅವರ್ಸ್, 1 ಅವರ್ ತಪ್ಪಿ 2 ಅವರ್ಸ್ ಸಾಕು. ಅದಾದ ಮೇಲೆ ನಾವೇನು ಮಾಡಬೇಕು, ಮಗುವಿನ ಪ್ರೊಫೈಲಿಗೆ ಹೋಗ್ಬಿಟ್ಟು ಆ ಪ್ರೊಫೈಲಲ್ಲಿ ಹೋಗಿ ಕ್ಲಿಕ್ ಮಾಡಬೇಕು. Please complete eKYC by using Aadhaar ಅಂತ ಕೇಳುತ್ತೆ ಅಲ್ವಾ? ಸೊ ನಾನು ಏನು ಮಾಡ್ತೀನಿ, ಪ್ರೊಫೈಲ್ ಮೇಲೆ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿಬಿಟ್ಟು ಅಲ್ಲಿ ಒಂದು ಪ್ರೊಸೀಡ್ ಅಂತ ಹೋದಾದಮೇಲೆ EKYC ಮಾಡಬೇಕು. ಮಗುವಿನ EKYC ಮಾಡಬೇಕಾಗತ್ತೆ. ಸೊ ಏನು ಮಾಡ್ತೀನಿ, ಯಾರು ಆಧಾರ್ ಹಾಕಿರ್ತೀನಿ, ಇಲ್ಲಿ ಪ್ರೊಸೀಡ್ ಅಂತ ಕೆಳಗೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಾದಮೇಲೆ ಯಾರು ಆಧಾರ್ ಹಾಕಿರ್ತೀವಿ, ತಂದೆ ಆಧಾರ್ ಇದೆ ತಂದೆ ಆಧಾರ್ ಹಾಕಿ, ತಾಯಿ ಹಾಕಿದರೆ ತಾಯಿ ಆಧಾರ್ ಹಾಕಿ. ಆಧಾರ್ ಹಾಕ್ಬಿಟ್ಟು ಕೆಳಗಡೆ ಕ್ಯಾಪ್ಚರ್ ಬರೆದು ಕಂಟಿನ್ಯೂ ಕೊಡಿ. OTP ಬರುತ್ತೆ. OTP ಆದ ತಕ್ಷಣ ನಿಮಗೆ ಅದು EKYC completely ಆಗಿದೆ ಅಂತ, ಅಂದರೆ EKYC success ಆಗಿದೆ ಅಂತ ಹೇಳಿಬಿಟ್ಟು. ಸೊ ಇದಿಷ್ಟು ಒಂದು EKYC complete ಆಯಿತು ಅಂತ ಹೇಳಿ ಒಂದು ಭಾಗ. ಇಲ್ಲಿ ಅಲೋ ಕೊಡಬೇಕು, ಕೆಳಗಡೆ ಡಿನೈ ಅಂತ ಇದೆ, ಅಲೋ ಕೊಡಬೇಕು. ಓಕೆ, ಇದಿಷ್ಟು ಕಂಪ್ಲೀಟು EKYC complete ಆಯಿತು ಅಂತ ಹೇಳಿ. ಪ್ರೊಸೀಡ್ ಟು ಫೋಟೋ ಕ್ಯಾಪ್ಚರ್ ಅಂತ ಕೇಳುತ್ತೆ. ಸೊ EKYC complete ಆದಮೇಲೆ ಅಂದರೆ ಅಲ್ಲಿ ಫಾದರ್ದು EKYC photo ಕೊಡ್ತೀವಲ್ಲ, ಫಾದರ್ದೇ ಆಗಿರಬೇಕು. ಸೊ ಇಲ್ಲಿ ಅಕ್ಸೆಪ್ಟ್, ಕೆಳಗಡೆ ಅಕ್ಸೆಪ್ಟ್ ಕೊಡಿ, ಕೆಲವೊಂದು ಕನ್ಸೆಂಟ್ ಇರುತ್ತೆ, ಅಕ್ಸೆಪ್ಟ್ ಕೊಡಿ. ಅಕ್ಸೆಪ್ಟ್ ಕೊಟ್ಟಾದಮೇಲೆ ನಂಬರ್ is not valid ಅಂತ, ಪರವಾಗಿಲ್ಲ, ತೊಂದರೆ ಇಲ್ಲ, ಬೇಕೆ ನಾನು ಬೇಗ EKYC ಮಾಡಿರೋದ್ರಿಂದ ಅದು ಹಂಗೆ ಕೇಳ್ತಿದೆ. ಸೊ ನಾನು ಫೋಟೋ ಕ್ಯಾಪ್ಚರ್ ಮಾಡಬೇಕು, ಯಾರ್ದು ಪೇರೆಂಟ್ಸ್ ಅಥವಾ ಗಾರ್ಡಿಯನ್ ಕೇಳ್ತೆ, ಅದಕ್ಕೆ ಅಕ್ಸೆಪ್ಟ್ ಕೊಡಬೇಕು. ಕೊಟ್ಟಾದಮೇಲೆ ಮತ್ತೆ ನಾನು ಕ್ಯಾಪ್ಚರ್ ಫೋಟೋ ಕ್ಯಾಪ್ಚರ್ ಮಾಡ್ತೀನಿ. ಅದು ಸಕ್ಸಸ್ಫುಲ್ ಆಗಿದೆ. ಸೊ ಪ್ರೊಸೀಡ್ ಟು THR. ಇಲ್ಲಿ ಕೆಳಗಡೆ ವೆರಿಫೈ ಫೋಟೋ ಕೊಟ್ಟಿದೆ. ವೆರಿಫೈ ಫೋಟೋ ಮಾಡ್ಕೋಬೇಕು. ಫೋಟೋ ವೆರಿಫೈ ಆದಮೇಲೆ ಮುಂದಿಂದು THRಗೆ ಬರುತ್ತೆ. ಸೊ 25 ಡೇಸ್ ಇಲ್ಲಿ ಕೊಡಬೇಕು. Clip number of pocket 1 ಅಂತ ಕೊಡಿ. ಫೇಸ್ ಅಥೆಂಟಿಕೇಷನ್ ಅಂತ ಇಲ್ಲಿ ಫೇಸ್ ವೆರಿಫಿಕೇಷನ್ ಅಂತ ಬರುತ್ತೆ. ಪ್ರೊಸೀಡ್ ಅಂತೇಳಿ ಕೊಡಿ. ಇದಿಷ್ಟು ಒಂದು ಕಡೆಯಿಂದ THR ಆಯಿತು, ಒಂದು EKYC ಆಯಿತು, ಒಂದು THR distribution ಆಯಿತು, ಇಲ್ಲಿ ಒಂದು ಕಂಪ್ಲೀಟ್ ಆಯಿತು. ಸೊ ನಾವೇನು ಮಾಡೋಣ, ನೆಕ್ಸ್ಟ್ ಒನ್ನು ಇಲ್ಲಿ ಹೋಗೋಣ. ಸೊ THR complete ಆಯಿತು ಅಂತ ಅದು ಏನು ಮಾಡ್ತಾ ಬ್ಲರ್ ಬರುತ್ತೆ, ಆ ಜಾಗದಲ್ಲಿ ಬ್ಲರ್ ಬರುತ್ತೆ. ಓಕೆ, ಸೊ ನಾನು ಇಲ್ಲಿ ಏನು ಮಾಡ್ತೀನಿ, ನೆಕ್ಸ್ಟ್ ಒನ್ನು ಇನ್ನೂ ಒಂದು ಬಾಕಿ ಇದೆ ಅಲ್ವಾ. ಏನಪ್ಪ ಅದು ಅಂತಂದರೆ, ಮಗುವಿನ ಮೇಲೆ ಮೂರು ಚುಕ್ಕೆ ಆಭಾ ಕ್ರಿಯೇಟ್ ಮಾಡಬೇಕು. ಸೊ ಆಭಾ ಕ್ರಿಯೇಟ್ ಮಾಡಬೇಕಾದ್ರೆ ಪೇರೆಂಟ್ಸ್ ಆಧಾರ್ ಮೇಲೆ ಕ್ರಿಯೇಟ್ ಮಾಡಬೇಕು. ಸೊ ಪ್ರೊಸೀಡ್ ಅಂತ ಕೊಡಿ, ಕ್ರಿಯೇಟ್ ಬಾಲ್ ಆಭಾ ಅಂತ ಕೊಡಿ, ಡೆಮೋಗ್ರಾತ್ ಔಟ್ ಅಂತ ಕೊಡಿ. ಅದಾದಮೇಲೆ ಇಲ್ಲೊಂದು ಟಿಕ್ ಕೊಡಿ ಬಾಕ್ಸಲ್ಲಿ ಕೊಟ್ಟು ವೆರಿಫೈ ಅಂತ ಕೊಡಿ. ಕೊಟ್ಟಾದಮೇಲೆ ಅಲ್ಲಿಗೆ ಮುಗೀತು, ಆಭಾ ಕ್ರಿಯೇಷನ್ನು ಮುಗೀತು. ಸೊ ಒಂದು ಕಂಪ್ಲೀಟ್ ಮಾಹಿತಿಯನ್ನು ಮುಗೀತು. ಏನು ಮುಗೀತಪ್ಪ ಅಂತ ಹೇಳಿದ್ರೆ, ಒಂದು ಮೊಬೈಲ್ ವೆರಿಫಿಕೇಷನ್ ಆಯಿತು, ಆಧಾರ್ ವೆರಿಫಿಕೇಷನ್ ಆಯಿತು, EKYC verification ಆಯಿತು, ಫೇಸ್ ವೆರಿಫಿಕೇಷನು ಆಗಿದೆ. ಇದಿಷ್ಟು ಕಂಪ್ಲೀಟ್ ಆಯಿತು. ಪ್ಲಸ್ ಆಭಾ ID create ಮಾಡಾಗಿದೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಹೋಪ್ ನಿಮಗೆಲ್ಲ ಅರ್ಥ ಆಗಿದೆ ಅಂತ ಭಾವಿಸುತ್ತಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Bye bye, take care.